1927 ಮಾರ್ಚ್ 20ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಡ್ ಸತ್ಯಾಗ್ರಹದ ಮುಖಾಂತರ ಚೌದರ್ ಕೆರೆಯ ನೀರನ್ನು ಮುಟ್ಟುವುದರ ಮುಖಾಂತರ ಭೂಮಿ ಮೇಲೆ ಸಿಗ್ತಕ್ಕಂಥ ಎಲ್ಲ ನೈಸರ್ಗಿಕವಾದ ವಸ್ತುಗಳು ಎಲ್ಲರಿಗೂ ಸಮಾನವಾದ ಹಕ್ಕಿದೆ ಅನ್ನುವ ಒಂದು ಪ್ರತಿಪಾದನೆಯನ್ನು ತೋರಿಸಿಕೊಟ್ಟಂಥ ನೆನಪಿಗಾಗಿ ಚೌದರ್ ಕೆರೆಯ ಮಹಾ ಚಳುವಳಿಯ ನೆನಪನ್ನು ಮಾಡಿಕೊಳ್ಳಲಿಕ್ಕೆ ಇದೇ ಮಾರ್ಚ್ 30ರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಒಂದು ಮಹಾ ಸಮ್ಮೇಳನವನ್ನು ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ತಾಲೂಕಿನಾದ್ಯಂತ ಪದಾಧಿಕಾರಿಗಳು, ಕಾರ್ಯಕರ್ತರುಗಳು ಭಾಗವಹಿಸಬೇಕಾಗಿದೆ. ಇದು ಈ ಚಳುವಳಿಯ ಉದ್ದೇಶ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚೌದರ್ ಕೆರೆಯ ನೀರನ್ನು ಕೇವಲ ಕುಡಿಯುವ ನೀರನ್ನು ಪಡೆಯುವುದಷ್ಟೇ ಉದ್ದೇಶವಾಗಿರಲಿಲ್ಲ. ಅದರ ಬದಲಿಗೆ ನಮ್ಮಿಂದ ಏನು ಕಿತ್ಕೊಂಡಿದ್ರು ಅದನ್ನು ಮತ್ತೆ ವಾಪಸ್ ಪಡೆಯುವಂಥ ಬದುಕುವ ಹಕ್ಕನ್ನು ಪಡೆದುಕೊಳ್ಳುವ ಒಂದು ಹೋರಾಟ ಅನ್ನುವುದನ್ನು ನಾವು ನೆನಪಿಸ್ಬೇಕಾಗ್ತದೆ. ಅಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಹೋರಾಟ ಇವತ್ತು ಸಹ ವಾಸ್ತವತೆಯಲ್ಲಿ ವರ್ತಮಾನ ಕಾಲದಲ್ಲೂ ಮುಂದುವರಿತಿದೆ ಅನ್ನುವುದು ಒಂದು ವಿಷಾದನೀಯವಾದ ಸಂಗತಿ.